ಓಂ ಶಾಂತಿ. ಪತ್ರಪುಷ್ಪ. ಮಾಸ್ಟರ್ ಸ್ನೇಹದ ಸಾಗರ ಆಗಿ ಅಪಕಾರಿಗಳ ಮೇಲೂ ಸಹ ಉಪಕಾರ ಮಾಡಿರಿ. ನೆನಪಿನ ಪತ್ರ. ಪ್ರಾಣಪ್ರಿಯ ಅವ್ಯಕ್ತ ಬಾಪ್ತಾದಾರವರ ಅತಿ ಪ್ರಿಯ ಸರ್ವರ ಶುಭ ಚಿಂತಕ, ಸದಾ ಕಲ್ಯಾಣದ ಭಾವನೆ ಇಟ್ಟುಕೊಂಡು ಪ್ರತಿಯೊಂದು ಆತ್ಮದ ಮೇಲೆ ಉಪಕಾರ ಮಾಡುವಂತಹ ಶುಭ ಭಾವ ಹಾಗೂ ಭಾವನೆಯಿಂದ ಸಂಪನ್ನ ನಿಮಿತ್ತ ಟೀಚರ್ಸ್ ಅಕ್ಕಂದಿರ ಸಹಿತ ದೇಶ ವಿದೇಶದ ಸರ್ವ ಬ್ರಾಹ್ಮಣ ಕುಲಭೂಷಣ ಸಹೋದರ ಸಹೋದರಿಯರು ಈಶ್ವರೀಯ ಸ್ನೇಹ ಸಂಪನ್ನ ಮಧುರ ನೆನಪನ್ನು ಸ್ವೀಕಾರ ಮಾಡಿ. ನಂತರದ ಸಮಾಚಾರ. ಜೂನ್ ತಿಂಗಳಿನಲ್ಲಿ ತಮ್ಮ ಮಧುರ ಜಗದಂಬಾ ತಾಯಿಯ ಸನ್ಮುಖದಲ್ಲಿ ಕರ್ಮಯೋಗಿಯಾಗಿ ಮಾತಾಪಿತರವರ ಅಲೌಕಿಕ ಪಾಲನೆಯ ಅನುಭವದಲ್ಲಿ ಸಮಾವೇಶವಾಗುತ್ತಾ ಬಹಳ ಒಳ್ಳೆಯ ಅನುಭವವನ್ನು ಮಾಡಿರಬಹುದು. ಮಧುರ ಮೊಮ್ಮಾರವರ ಈ ಮಾತುಗಳು ಸದಾಕಾಲ ಕಿವಿಗಳಲ್ಲಿ ಮೊಳಗುತ್ತವೆ. ಪ್ರತಿಯೊಂದು ಗಳಿಗೆ ಅಂತಿಮ ಗಳಿಗೆ ಆಗಿದೆ. ಮಾಲೀಕರು ಆದೇಶ ಕೊಡುತ್ತಾ ನಡೆಸುತ್ತಿದ್ದಾರೆ. ಮೊಮ್ಮಾರವರು ಸದಾ ಆಜ್ಞಾಕಾರಿ ನಿಷ್ಠಾವಂತ ಆಗಿ ಬಾಪ್ದಾದಾರವರ ಹೃದಯ ಸಿಂಹಾಸನ ಅಧಿಕಾರಿಯಾದರು. ನಮ್ಮ ದಾದಿ ಮನ್ಮೋಹಿನಿಜಿಯವರು ಅವರ ಹೆಜ್ಜೆಯ ಮೇಲೆ ಹೆಜ್ಜೆ ಇಟ್ಟು ಈಶ್ವರಿಯ ನಿಯಮ ಹಾಗೂ ಮರ್ಯಾದೆಗಳನ್ನು ದೃಢತೆಯಿಂದ ಪಾಲನೆ ಮಾಡಿದರು ಹಾಗೂ ಅನ್ಯರಿಗೂ ಮಾಡಿಸುತ್ತಾ ಶಕ್ತಿಶಾಲಿಯನ್ನಾಗಿ ಮಾಡಿದರು. ಬಾಪ್ದಾದಾರವರು ಅವ್ಯಕ್ತವಾದ ನಂತರ ದೀದಿ ದಾದಿಯವರ ಜೋಡಿ ಸೇರಿಕೊಂಡು ಏಕತೆಯ ಉದಾಹರಣೆಯನ್ನು ಕಾಯಂ ಮಾಡಿದರು. ಸದಾ ಸ್ವಮಾನದಲ್ಲಿದ್ದು ಎಲ್ಲರಿಗೂ ಸನ್ಮಾನ ಕೊಡುತ್ತಾ ಇಡೀ ಸಂಘಟನೆಯನ್ನು ಒಂದುಗೂಡಿಸಿದರು ಹಾಗೂ ಎಲ್ಲರ ಸಹಯೋಗದಿಂದ ಇಡೀ ವಿಶ್ವದಲ್ಲಿ ಸೇವೆಗಳನ್ನು ವಿಸ್ತಾರ ಮಾಡಿದರು. ಇದನ್ನಂತೂ ನಾವೆಲ್ಲರೂ ಅನುಭವ ಮಾಡುತ್ತಿದ್ದೇವೆ. ಈಗ ನಾವೆಲ್ಲರೂ ಬ್ರಹ್ಮ ವತ್ಸರಿಗೂ ಸಹ ಅವರ ದಿವ್ಯ ಅಲೌಕಿಕ ಪಾಲನೆಯ ರಿಟರ್ನ್ ತಮ್ಮ ಏಕರಸ ಅಚಲ ಅಡೋಲ ಸ್ಥಿತಿಯನ್ನಾಗಿ ಮಾಡಿಕೊಳ್ಳಬೇಕು ಹಾಗೂ ಸ್ಥಾಪನೆಯ ಉಳಿದುಕೊಂಡ ಕಾರ್ಯವನ್ನು ಸಂಪನ್ನ ಮಾಡಬೇಕು. ಇದಕ್ಕಾಗಿ ಬಾಪ್ದಾದಾರವರು ನಾವು ಮಕ್ಕಳಿಗೆ ಇದೇ ಸೂಚನೆಯನ್ನು ಕೊಡುತ್ತಾರೆ. ಮಕ್ಕಳೇ, ಈಗ ತಮ್ಮ ಸಮಯವನ್ನು, ಸುಖವನ್ನು, ಹೆಸರು, ಮಾನ್ಯತೆ ಹಾಗೂ ಎಲ್ಲ ಪ್ರಾಪ್ತಿಗಳ ಇಚ್ಛೆಗಳನ್ನು ಸಮರ್ಪಣೆ ಮಾಡಿ ಮಹಾದಾನಿಯಾಗಿ ಮನಸ್ಸನ್ನು ಸದಾ ಸ್ವಚ್ಛವಾಗಿಟ್ಟುಕೊಳ್ಳಿ. ಅಪಕಾರಿಗಳ ಮೇಲೂ ಉಪಕಾರ ಮಾಡಿ. ಎಂದೂ ಸಹ ಸ್ವಯಂನ ಪ್ರತಿ ಅಥವಾ ಅನ್ಯ ಆತ್ಮರ ಪ್ರತಿ ಮನಸ್ಸಿನಲ್ಲಿ ವ್ಯರ್ಥ ಸಂಕಲ್ಪವೂ ಸಹ ಬರದಿರಲಿ. ಅಪಮಾನವನ್ನು ಸ್ವ ಅಭಿಮಾನದಲ್ಲಿ, ಅಪಕಾರವನ್ನು ಉಪಕಾರದಲ್ಲಿ ಪರಿವರ್ತನೆ ಮಾಡಿ ತಂದೆಯ ಸಮಾನ ಸದಾ ವಿಜಯಿ ಆಗಿ. ಸಂಕಲ್ಪದಲ್ಲಿಯೂ ಸಹ ಎಂದೂ ದುಃಖದ ಸಂಸ್ಕಾರ ಇಮರ್ಜ್ ಆಗದಿರಲಿ. ಈಗ ಇದೇ ಲಕ್ಷ್ಯವಿಡಬೇಕು. ಯಾರೆಲ್ಲ ಆತ್ಮರು ನನ್ನ ಸಂಪರ್ಕದಲ್ಲಿ ಬರುತ್ತಾರೆ ಅವರು ಖುಷಿಯ ಖಜಾನೆಯಿಂದ ಸಂಪನ್ನರಾಗಿ ಹೋಗಬೇಕು. ಯಾವುದೇ ಆತ್ಮನಿಂದ ಏನಾದರೂ ತೆಗೆದುಕೊಂಡು ಕೊಡುವ ಇಚ್ಛೆ ಇಡಬಾರದು, ಸಂಕಲ್ಪದಲ್ಲಿಯೂ ಬರಬಾರದು. ಇವರು ಮಾಡಿದರೆ ನಾನು ಮಾಡುತ್ತೇನೆ, ಇವರು ಬದಲಾದರೆ ನಾನು ಬದಲಾಗುತ್ತೇನೆ. ನಾವು ನಮ್ಮ ಪರೋಪಕಾರದ ಭಾವನೆಯಿಂದ, ಸ್ನೇಹದಿಂದ, ಶಕ್ತಿಯಿಂದ, ಮಧುರ ಮಾತಿನಿಂದ, ಉತ್ಸಾಹ ಉಮಂಗ ಸಹಯೋಗದಿಂದ ಹೃದಯ ವಿದೀರ್ಣರನ್ನು ಶಕ್ತಿಶಾಲಿಯರನ್ನಾಗಿ ಮಾಡಬೇಕು. ವರ್ತಮಾನ ಸಮಯ ಇದೇ ಸೇವೆಯ ಅವಶ್ಯಕತೆ ಇದೆ ಹೇಳಿ ಮಧುರ ಮಧುರ ಸಹೋದರ ಸಹೋದರಿಯರೇ, ಸದಾ ಇಂತಹ ಲಕ್ಷ್ಯವನ್ನು ಇಟ್ಟುಕೊಂಡು ಸರ್ವರ ಪ್ರತಿ ಶುಭ ಭಾವನೆ, ಪರೋಪಕಾರದ ಭಾವನೆ ಇರುತ್ತದೆ ಅಲ್ಲವೇ? ಬಾಕಿ ಮಧುಬನ ಬೇಹದ್ದಿನ ಮನೆಯಲ್ಲಿ ಎಲ್ಲ ಸ್ಥಾನಗಳಲ್ಲಿ ಸೇವೆಯ ಅನೇಕ ಅನೇಕ ಕಾರ್ಯಕ್ರಮಗಳು ನಡೆಯುತ್ತಾ ಇರುತ್ತದೆ. ಈಗ ಶಾಂತಿವನದ ವಿಶಾಲ ಡೈಮಂಡ್ ಹಾಲ್ನಲ್ಲಿ ಯೋಗ ಭಟ್ಟಿಗಳು ನಡೆಯುತ್ತಿದೆ. ಮಾನಸ ಸರೋವರದಲ್ಲಿಯೂ ಯೋಗ ಭಟ್ಟಿಗಳು ಹಾಗೂ ಯೋಗ ಶಿಬಿರದ ಕಾರ್ಯಕ್ರಮ ನಡೆಯುತ್ತಿದೆ. ಜ್ಞಾನ ಸರೋವರದಲ್ಲಿ ಪ್ರತಿಯೊಂದು ವಿಭಾಗದ ಸಮ್ಮೇಳನ ನಡೆಯುತ್ತಿದೆ. ಹೊಸಬ್ಬರು ಹಳಬ್ಬರು ಎಲ್ಲರೂ ಬಾಬಾರವರ ಮಕ್ಕಳು ಬಹಳ ಉಮಂಗ ಉತ್ಸಾಹದಿಂದ ಬರುತ್ತಾರೆ, ಬಹಳ ರಿಫ್ರೆಶ್ ಆಗುತ್ತಿದ್ದಾರೆ. ಈ ಜುಲೈ ಆಗಸ್ಟ್ ತಿಂಗಳಿನಲ್ಲಿ ವಿಶೇಷ ಯಾವಾಗ ಭಾರತದಲ್ಲಿ ನಾಲ್ಕಾರು ಕಡೆ ಮಳೆಗಾಲ ಇರುತ್ತದೆ, ಎಲ್ಲ ಸೇವಾ ಕೇಂದ್ರದಲ್ಲಿಯೂ ಯೋಗ ತಪಸ್ಸಿನ ಕಾರ್ಯಕ್ರಮ ನಡೆಯುತ್ತದೆ. ಇದರಿಂದ ವಾಯುಮಂಡಲ ಸದಾ ನಿರ್ವಿಘ್ನ ಹಾಗೂ ಶಕ್ತಿಶಾಲಿಯಾಗಿ ಇರುತ್ತದೆ. ಒಳ್ಳೆಯದು. ಎಲ್ಲರಿಗೂ ಬಹಳ ಬಹಳ ಸ್ನೇಹ ಸಂಪನ್ನ ನೆನಪು. ಈಶ್ವರಿಯ ಸೇವೆಯಲ್ಲಿ ಬಿ ಕೆ ರತನ್ ಮೋಹಿನಿ. ಈ ಅವ್ಯಕ್ತ ಸೂಚನೆಗಳು ಪರೋಪಕಾರಿಯ ಭಾವನೆಯಿಂದ ಸಂಪನ್ನರಾಗಿ ಅಪಕಾರಿಗಳ ಮೇಲೂ ಸಹ ಉಪಕಾರ ಮಾಡಿ. ಹೇಗೆ ಬಾಪ್ ದಾದಾ ಸದಾ ಮಕ್ಕಳ ಜೊತೆ ಪ್ರತಿಯೊಂದು ಹೆಜ್ಜೆಯಲ್ಲಿ ಸಹಯೋಗಿ ಆಗಿದ್ದಾರೆ ಹಾಗೂ ಅಂತ್ಯದವರೆಗೂ ಸಹಯೋಗ ಕೊಡುತ್ತಾರೆ. ತಂದೆಗೆ ಯಾರ ಪ್ರತಿಯೂ ಸಹ ಅಸೂಯೆ ಇಲ್ಲ, ಸದಾ ಅಪಕಾರಿಗಳ ಶುಭ ಚಿಂತಕರಾಗಿದ್ದಾರೆ. ಇಂತಹ ಫಾಲೋ ಫಾದರ್ ಮಾಡಿ ಪ್ರತಿ ಆತ್ಮನ ಪ್ರತಿ ಸದಾ ಶುಭ ಭಾವ ಮತ್ತು ಶುಭ ಭಾವನೆಯನ್ನು ಇಟ್ಟುಕೊಳ್ಳಿರಿ. ಇವರು ಹೀಗೆ ಏಕೆ ಮಾಡಿದರು ಹೀಗೆ ಯೋಚಿಸುವುದರ ಬದಲಾಗಿ ಈ ಆತ್ಮದ ಕಲ್ಯಾಣ ಹೇಗೆ ಆಗುವುದು ಇದನ್ನು ಯೋಚಿಸಿರಿ. ಆಗ ಹೇಳಲಾಗುತ್ತದೆ ಶುಭಚಿಂತಕ ಪರೋಪಕಾರಿ ಆತ್ಮ.
ಯಾರೇ ಗ್ಲಾನಿ ಮಾಡಲಿ, ಸುಳ್ಳು ಆರೋಪವನ್ನು ಹೊರಿಸಲಿ, ಆದರೆ ನಿಮಗೆ ಕ್ರೋಧವೂ ಬರಬಾರದು. ಸದಾ ಅಪಕಾರಿಗಳ ಮೇಲೂ ಸಹ ಉಪಕಾರ ಮಾಡುವುದು ಇದೇ ತಾವು ಬ್ರಾಹ್ಮಣರ ಧರ್ಮವಾಗಿದೆ. ಅವರು ಬೈದರೆ ನೀವು ಅಪ್ಪಿಕೊಳ್ಳಿ, ಇದೇ ಅದ್ಭುತವಾಗಿದೆ. ಇದಕ್ಕೆ ಹೇಳಲಾಗುತ್ತದೆ ಪರಿವರ್ತನೆ. ಅಪ್ಪಿಕೊಳ್ಳುವವರನ್ನು ಅಪ್ಪಿಕೊಳ್ಳುವುದು ಇದರಲ್ಲಿ ಯಾವುದೇ ದೊಡ್ಡ ಮಾತಿಲ್ಲ. ಆದರೆ ನಿಂದನೆ ಮಾಡುವವರನ್ನು ಸತ್ಯ ಮಿತ್ರ ಎಂದು ಮನಸ್ಸಿನಿಂದ ತಿಳಿಯಿರಿ. ಆಗ ಹೇಳಲಾಗುವುದು ಉಪಕಾರ ಮಾಡುವವರು. ಕಲ್ಯಾಣಕಾರಿ ಭಾವನೆ ಹಾಗೂ ವೃತ್ತಿ ಇಟ್ಟುಕೊಂಡು ಯಾವುದೇ ಆತ್ಮನಿಗೆ ಪಾಲನೆ ಕೊಡಿ. ಆಗ ಯಾವುದೇ ರೀತಿಯ ಅಪಕಾರಿ ಆತ್ಮನನ್ನು ತಮ್ಮ ಪಾಲನೆಯಿಂದ ಉಪಕಾರಿಯಾಗಿ ಮಾಡಬಹುದು. ಎಂತಹದ್ದೇ ಪತಿತ ಆತ್ಮ ಪತಿತ ಪಾವನ ವೃತ್ತಿಯಿಂದ ಪಾವನ ಆಗಬಲ್ಲದು. ಹೇಗೆ ತಾಯಿ ಮಕ್ಕಳ ಬಲಹೀನತೆ ಹಾಗೂ ಕೊರತೆಗಳನ್ನು ನೋಡುವುದಿಲ್ಲ, ಅವರನ್ನು ಸರಿಪಡಿಸುವುದರಲ್ಲಿ ಇರುತ್ತಾಳೆ. ಇಂತಹ ಪಾಲನೆಯನ್ನು ಕೊಡುವ ಕರ್ತವ್ಯ ಈ ರೂಪದಲ್ಲಿ ಸ್ಥಿತರಾಗಿದ್ದಾರೆ. ಯಥಾರ್ಥವಾಗಿ ನಡೆಯಬಹುದು. ಸಂತುಷ್ಟರನ್ನು ಸಂತುಷ್ಟರಾಗಿ ಇಡುವುದು, ಸ್ನೇಹಿತರಿಗೆ ಸ್ನೇಹ ಕೊಡುವುದು, ಸಹಯೋಗಿಯ ಜೊತೆ ಸಹಯೋಗಿ ಆಗುವುದು, ಇದು ಮಹಾವೀರತೆ ಅಲ್ಲ. ಆದರೆ ಯಾರೇ ಎಷ್ಟೇ ಅಸಹಯೋಗಿಯಾಗಿರಲಿ, ತಮ್ಮ ಸಹಯೋಗದ ಶಕ್ತಿಯಿಂದ ಅಸಹಯೋಗಿಯನ್ನು ಸಹಯೋಗಿಯನ್ನಾಗಿ ಮಾಡುವುದು, ಇದಕ್ಕೆ ಮಹಾವೀರತೆ ಎಂದು ಹೇಳಲಾಗುತ್ತದೆ. ಬಲಹೀನರನ್ನು ಬಲಹೀನ ಎಂದುಕೊಂಡು ಬಿಟ್ಟು ಬಿಡಬೇಡಿ, ಆದರೆ ಅವರಿಗೆ ಶಕ್ತಿ ಕೊಟ್ಟು ಬಲಶಾಲಿಯನ್ನಾಗಿ ಮಾಡಿ, ಬಲಹೀನರನ್ನು ಹೈಜಂಪ್ ಮಾಡುವ ಯೋಗ್ಯರನ್ನಾಗಿ ಮಾಡಿ. ಆಗ ಹೇಳಲಾಗುವುದು ಮಹಾವೀರ ಅಥವಾ ಎಲ್ಲರ ಮೇಲೆ ಉಪಕಾರ ಮಾಡುವವರು ಎಂದು. ಯಾರಿಗೆ ನಿಮ್ಮ ಪ್ರತಿ ಶುಭ ಭಾವನೆ ಇದೆ, ಅವರ ಪ್ರತಿ ನೀವು ಸಹ ಶುಭ ಭಾವನೆ ಇಡುತ್ತೀರಿ. ಉಪಕಾರಿ ಮೇಲೆ ಉಪಕಾರ ಮಾಡುತ್ತೀರಿ. ಇದು ಯಾವುದೇ ದೊಡ್ಡ ಮಾತಲ್ಲ. ಆದರೆ ಯಾರಾದರೂ ನಿಮಗೆ ಮತ್ತೆ ಮತ್ತೆ ಬೀಳಿಸುವ ಪ್ರಯತ್ನ ಮಾಡಲಿ, ನಿಮ್ಮ ಮನಸ್ಸನ್ನು ಏರುಪೇರು ಮಾಡಲಿ, ಆದರೂ ನಿಮಗೆ ಅವರ ಪ್ರತಿ ಸದಾ ಶುಭ ಚಿಂತಕನ ಅಚಲ ಅಟಲ ಭಾವವಿರಲಿ. ಮಾತಿನ ಕಾರಣ ಭಾವ ಬದಲಾಗದಿರಲಿ. ಯಾರೇ ಅಪಕಾರ ಮಾಡಲಿ, ತಾವು ಆ ಉಪಕಾರವನ್ನು ಉಪಕಾರದಲ್ಲಿ ಪರಿವರ್ತನೆ ಮಾಡಿ. ಆಗ ಹೇಳಲಾಗುವುದು ಅದ್ಭುತ.
ಜ್ಞಾನಿತ್ವ ಆತ್ಮ ಸದೈವ ಪ್ರತಿಯೊಬ್ಬರ ಪ್ರತಿ ಮಾಸ್ಟರ್ ಸ್ನೇಹದ ಸಾಗರ ಆಗಿರುತ್ತಾರೆ. ಸ್ನೇಹದ ಹೊರತು ಅವರ ಬಳಿ ಇನ್ನೇನೂ ಇರುವುದಿಲ್ಲ. ಯಾರೇ ಬಂದರೂ ಅವರಿಗೆ ಸ್ನೇಹವನ್ನೇ ಕೊಡುತ್ತಾರೆ. ಇತ್ತೀಚೆಗೆ ಸಂಪತ್ತಿಗಿಂತ ಹೆಚ್ಚು ಸ್ನೇಹದ ಅವಶ್ಯಕತೆ ಇದೆ. ಸ್ನೇಹದ ಶಕ್ತಿಯಿಂದ ಶತ್ರುಗಳನ್ನೂ ಸಹ ಮಿತ್ರರನ್ನಾಗಿ ಮಾಡಬಹುದು. ಅಪಕಾರಿಗಳ ಮೇಲೂ ಸಹ ಉಪಕಾರ ಮಾಡಬಹುದು. ಮನ್ಸ ಸೇವಾ ಮಾಡುವುದಕ್ಕಾಗಿ ಸರ್ವರ ಪ್ರತಿ ಸದಾ ಕಾಲಕ್ಕಾಗಿ ಶ್ರೇಷ್ಠ ಹಾಗೂ ನಿಸ್ವಾರ್ಥ ಸಂಕಲ್ಪ ಇರಬೇಕು. ಸದಾ ಪರ ಉಪಕಾರದ ಭಾವನೆ ಇರಬೇಕು. ಅಪಕಾರಿ ಮೇಲೂ ಸಹ ಉಪಕಾರದ ಶ್ರೇಷ್ಠ ಶಕ್ತಿ ಇರಲಿ. ಸದಾ ದಾತಾತನದ ಭಾವನೆ ಇರಲಿ. ಸದಾ ಸ್ವಪರಿವರ್ತನೆ ಸ್ವಯಂನ ಶ್ರೇಷ್ಠ ಕರ್ಮಗಳ ಮೂಲಕ ಹಾಗೂ ಅನ್ಯರಿಗೆ ಶ್ರೇಷ್ಠ ಕರ್ಮದ ಪ್ರೇರಣೆಯನ್ನು ಕೊಡುವವರು ಆಗಿರುವಿರಿ. ಯಾರೇ ಎಂತಹದ್ದೇ ಆತ್ಮ ಸಂಪರ್ಕದಲ್ಲಿ ಬರಲಿ, ಸತೋಗುಣಿಯಾಗಿರಲಿ ತಮೋಗುಣಿಯಾಗಿರಲಿ, ಎಲ್ಲರ ಪ್ರತಿ ಶುಭ ಅರ್ಥಾತ್ ಅಪಕಾರಿ ಮೇಲೂ ಉಪಕಾರ ಮಾಡುವವರು ಎಂದೂ ಸಹ ಯಾವುದೇ ಆತ್ಮದ ಪ್ರತಿ ತಿರಸ್ಕಾರದ ದೃಷ್ಟಿ ಇರಬಾರದು. ಅಂದರೆ ತಿಳಿದಿದ್ದೀರಿ, ಇವರು ಅಜ್ಞಾನದ ವಶೀಭೂತರಾಗಿದ್ದಾರೆ, ಅರ್ಥಾತ್ ಬುದ್ಧಿಹೀನ ಮಕ್ಕಳಾಗಿದ್ದಾರೆ. ಬುದ್ಧಿಹೀನ ಮಕ್ಕಳ ಯಾವುದೇ ಕರ್ಮದ ಮೇಲೆ ತಿರಸ್ಕಾರ ಇರುವುದಿಲ್ಲ. ಇನ್ನಷ್ಟು ಮಕ್ಕಳ ಮೇಲೆ ದಯೆ ಹಾಗೂ ಸ್ನೇಹ ಬರುತ್ತದೆ. ಯಾರೇ ತಮ್ಮ ಸಂಸ್ಕಾರ ಹಾಗೂ ಸ್ವಭಾವದ ಕಾರಣ ತಮ್ಮ ಸನ್ಮುಖದಲ್ಲಿ ಪರೀಕ್ಷೆಯ ರೂಪದಲ್ಲಿ ಬರಲಿ, ಆದರೆ ತಾವು ಸೆಕೆಂಡಿನಲ್ಲಿ ತಮ್ಮ ಶ್ರೇಷ್ಠ ಸಂಸ್ಕಾರದಿಂದ ಒಬ್ಬರ ಸ್ಮೃತಿಯಿಂದ ಇಂತಹ ಆತ್ಮದ ಪ್ರತಿಯೂ ಸಹ ದಯಾ ಹೃದಯದ ಸಂಸ್ಕಾರ ಹಾಗೂ ಸ್ವಭಾವ ಧಾರಣೆ ಮಾಡಿಕೊಳ್ಳಿ. ಉಪಕಾರ ಮಾಡುವುದು. ಯಾವುದೇ ದೇಹಧಾರಿ ದೃಷ್ಟಿಯಿಂದ ತಮ್ಮ ಸನ್ಮುಖದಲ್ಲಿ ಬಂದರೆ ತಾವು ಒಂದು ಸೆಕೆಂಡ್ನಲ್ಲಿ ಅವರ ದೃಷ್ಟಿಯನ್ನು ಆತ್ಮಿಕ ದೃಷ್ಟಿಯಲ್ಲಿ ಪರಿವರ್ತನೆ ಮಾಡಿಬಿಡಿ. ಯಾರಾದರೂ ಬೀಳಿಸುವ ವೃತ್ತಿಯಿಂದ ಅಥವಾ ತಮ್ಮ ಸಂಘದೋಷದಲ್ಲಿ ತರುವ ದೃಷ್ಟಿಯಿಂದ ಸನ್ಮುಖದಲ್ಲಿ ಬಂದರೆ ತಾವು ಅವರಿಗೆ ಸದಾ ಶ್ರೇಷ್ಠ ಸಂಘದ ಆಧಾರದಿಂದ ಸಂಘದೋಷದಿಂದ ಹೊರತಂದು ಶ್ರೇಷ್ಠ ಸಂಘದಲ್ಲಿ ತರುವಂತವನಾಗಿ ಮಾಡಿಬಿಡಿ. ಇದೇ ಆಗಿದೆ ಪರೋಪಕಾರಿ ಭಾವನೆ. ಹೇಗೆ ತಂದೆಯ ಮಹಿಮೆಯಲ್ಲಿ ವಿಶೇಷವಾಗಿ ದಯಾ ಹೃದಯಿಯ ಗುಣವನ್ನು ಗಾಯನ ಮಾಡಲಾಗುತ್ತದೆ. ದೇಶದಲ್ಲಿ ಆಗಲಿ ವಿದೇಶದಲ್ಲಿ ಆಗಲಿ ತಂದೆಯ ಮುಂದೆ ಹೋಗುತ್ತಾರೆಂದರೆ ದಯಾ ಹೃದಯಿ ಮರ್ಸಿಫುಲ್ ಎಂದು ಹೇಳುತ್ತಾರೆ. ತಾವೆಲ್ಲರೂ ಸಹ ಮಾಸ್ಟರ್ ತಯಾರಾದ ಈ ಆಗಿದ್ದೀರಿ. ಈ ರೀತಿ ದಯಾ ಹೃದಯಿ ಆಗಿ ಎಲ್ಲರ ಮೇಲೂ ಉಪಕಾರ ಮಾಡಿ. ಸಂಘಟನೆಯಲ್ಲಿ ಅನ್ಯರ ತಪ್ಪನ್ನು ತಮ್ಮ ತಪ್ಪು ಎಂದುಕೊಳ್ಳುವುದು ಇದಾಗಿದೆ. ಸಂಘಟನೆಯನ್ನು ಶಕ್ತಿಶಾಲಿಯಾಗುವಿರಿ. ಯಾವಾಗ ಪರಸ್ಪರರಲ್ಲಿ ನಂಬಿಕೆ ಇರುತ್ತದೆ ಆಗ ಈ ರೀತಿ ಮಾಡಲು ಸಾಧ್ಯ. ಇದರಲ್ಲಿ ಸಮಾವೇಶ ಮಾಡಿಕೊಳ್ಳುವ ಶಕ್ತಿಯೂ ಸಹ ಬೇಕಾಗುತ್ತದೆ. ನೋಡಿದ್ದೀರಿ ಹಾಗೂ ಕೇಳಿದ್ದೀರಿ, ಅದನ್ನು ಸಮಾವೇಶ ಮಾಡಿಕೊಂಡು ಅದೇ ಆತ್ಮಿಕ ದೃಷ್ಟಿಯಿಂದ ಕಲ್ಯಾಣದ ಮತ್ತು ಪರಸ್ಪರ ದಯೆಯ ಭಾವನೆ ಇರಬೇಕು. ಆಗ ಹೇಳಲಾಗುವುದು ಪರೋಪಕಾರಿ ಆತ್ಮ. ಅತಿ ಪಾಪಾತ್ಮ, ಅತಿ ಅಪಕಾರಿ ಆತ್ಮ. ಕೊಕ್ಕರೆಯ ಮೇಲೂ ಸಹ ತಿರಸ್ಕಾರ ಬರದಿರಲಿ. ನಿರಾಧಾರ ಅಲ್ಲ, ಆದರೆ ವಿಶ್ವ ಕಲ್ಯಾಣಕಾರಿ ಸ್ಥಿತಿಯಲ್ಲಿ ಸ್ಥಿತವಾಗಿ ದಯಾಹೃದಯಿಯಾಗಿ ದಯೆ ಭಾವನೆಯನ್ನು ಇಟ್ಟುಕೊಂಡು ಸೇವೆಯ ಸಂಬಂಧ ಎಂದುಕೊಂಡು ಸೇವೆ ಮಾಡಿ. ಎಷ್ಟು ಓಪ್ಲೆಸ್ ಕೇಸ್ನ ಸೇವೆ ಮಾಡುವಿರಿ ಅಷ್ಟೇ ಬಹುಮಾನದ ಅಧಿಕಾರಿ ಆಗುವಿರಿ. ಹಾಗೂ ಪ್ರಸಿದ್ಧ ವಿಶ್ವ ಕಲ್ಯಾಣಕಾರಿ ಗಾಯನ ಮಾಡಲಾಗುವುದು. ಪೀಸ್ ಮೇಕರ್ನ ಪ್ರಶಸ್ತಿ ಸಿಗುವುದು. ಯೋಗಿ ಜೀವನದ ಶ್ರೇಷ್ಠ ಗುರಿಯನ್ನು ಮಾಡಿಕೊಳ್ಳುವ ಆತ್ಮ ನಿಂದನೆಯನ್ನು ಸ್ಮೃತಿಯಲ್ಲಿ, ಬೈಗುಳವನ್ನು ಗಾಯನದಲ್ಲಿ, ತಿರಸ್ಕಾರ ಮಾಡುವವರನ್ನು ಸತ್ಕಾರದಲ್ಲಿ, ಅಪಮಾನವನ್ನು ಸ್ವ ಅಭಿಮಾನದಲ್ಲಿ, ಉಪಕಾರವನ್ನು ಉಪಕಾರದ ಪರಿವರ್ತನೆ ಮಾಡಿ ತಂದೆಯ ಸಮಾನ ಸದಾ ವಿಜಯಿ ಅಷ್ಟರತ್ನ ಹಾಗೂ ಭಕ್ತರ ಇಷ್ಟರಾಗಿ ಬಿಡುತ್ತಾರೆ. ತಮ್ಮ ಸಮಯವನ್ನು, ಸುಖವನ್ನು, ಹೆಸರು, ವೈಭವ, ಮಾನ್ಯತೆ, ಸರ್ವಪ್ರಾಪ್ತಿಯ ಇಚ್ಛೆಯನ್ನು ಸಮರ್ಪಣೆ ಮಾಡಿ ತೆಗೆದುಕೊಳ್ಳುವ ಇಚ್ಛೆಯನ್ನು ಬಿಟ್ಟು ಬಿಡುವಂತಹ ಮಹಾದಾನಿಯಾಗಿ ಆಗ ಪರೋಪಕಾರದ ಭಾವನೆಯಿಂದ ಸಂಪನ್ನ ಎಂದು ಹೇಳಲಾಗುವುದು. ಯಾರ ಮನಸ್ಸು ಸ್ವಚ್ಛವಾಗಿರುತ್ತದೆ ಅವರೇ ಅಪಕಾರಿ ಮೇಲೂ ಉಪಕಾರದ ವೃತ್ತಿ ಇಟ್ಟುಕೊಳ್ಳಲು ಸಾಧ್ಯ. ಸದಾ ಸ್ವಯಂನ ಪ್ರತಿ ಅನ್ಯರ ಪ್ರತಿ ವ್ಯರ್ಥ ಸಂಕಲ್ಪ ಬರುತ್ತದೆ ಎಂದರೆ ಇದು ಸ್ವಚ್ಛ ಮನಸ್ಸು ಅಲ್ಲ. ಸ್ವಚ್ಛ ಮನಸ್ಸು ಕ್ಲೀನ್ ಹಾಗೂ ಕ್ಲಿಯರ್ ಬುದ್ಧಿ ಇರಬೇಕು. ಆಗ ಪರೋಪಕಾರಿ ಆಗಲು ಸಾಧ್ಯ. ಪರೋಪಕಾರಿ ಭಾವನೆಯನ್ನು ಇಟ್ಟುಕೊಂಡು ಪ್ರತಿಯೊಂದು ಆತ್ಮನ ಗುಣವನ್ನೇ ನೋಡಿ, ಯಾರದೇ ಬಲಹೀನತೆ ಅಥವಾ ಅವಗುಣವನ್ನು ನೋಡಿದರೂ ಸಹ ತಮ್ಮ ಶುಭ ಭಾವನೆಯಿಂದ, ಸಹಯೋಗದ ಕಾಮನೆಯಿಂದ ಆ ಆತ್ಮನಿಗೆ ಗುಣವಂತರನ್ನಾಗಿ ಮಾಡುವ ಶಕ್ತಿಯ ದಾನ ಮಾಡಿ. ಇದೇ ಆಗಿದೆ ಪರೋಪಕಾರ ಮಾಡುವುದು.
ಸ್ವಯಂನ ಸರ್ವ ಖಜಾನೆಗಳನ್ನು ಅನ್ಯ ಆತ್ಮರ ಪ್ರತಿ ದಾನ ಕೊಡುವುದು ಇದೇ ಪರೋಪಕಾರ ಮಾಡುವುದಾಗಿದೆ. ಇಂತಹ ಪರೋಪಕಾರಿ ಸ್ವಯಂವನ್ನು ಸರ್ವ ಖಜಾನೆಗಳಿಂದ ಸಂಪನ್ನ ನಿಶ್ಚಿಂತ ನಗರದ ರಾಜ ಅನುಭವ ಮಾಡುವರು. ಅವರ ಸಂಕಲ್ಪದಲ್ಲಿಯೂ ದುಃಖದ ಸಂಸ್ಕಾರ ಇಮರ್ಜಾಗಲು ಸಾಧ್ಯವಿಲ್ಲ. ಆದ್ದರಿಂದ ವೃತ್ತಿಯಿಂದಲೂ ಸಹ ನನ್ನತನದ ತ್ಯಾಗ, ಸ್ಮೃತಿಯಲ್ಲಿ ಸದಾ ತಂದೆ ಹಾಗೂ ದಾದಾ ಇರಲಿ, ಮುಖದಲ್ಲಿ ಇದೇ ಮಾತಿರಲಿ. ಆಗ ವಿಶ್ವಪತಿಯಾಗಿ ವಿಶ್ವದ ಸರ್ವೀಸ್ ಮಾಡಲು ಸಾಧ್ಯ. ವಿಶೇಷ ರೂಪದಲ್ಲಿ ತಮ್ಮ ಮನಸ್ಸ ಅರ್ಥಾತ್ ಸಂಕಲ್ಪ ಶಕ್ತಿಯ ಮೂಲಕ, ವಾಣಿಯ ಶಕ್ತಿಯ ಮೂಲಕ, ತಮ್ಮ ಸಂಘದ ಮೂಲಕ, ಸಂಬಂಧದ ಸ್ನೇಹದ ಮೂಲಕ, ಖುಷಿಯ ಮುಗಿಯಲಾರದ ಖಜಾನೆಯ ಮೂಲಕ ಅಖಂಡ ದಾನ ಮಾಡುತ್ತಾ ಇರಿ. ಇದೇ ಆಗಿದೆ ಪರೋಪಕಾರ ಮಾಡುವುದು. ಯಾವುದೇ ಆತ್ಮದ ಸಂಪರ್ಕದಲ್ಲಿ ಬರುತ್ತದೆ ಎಂದರೆ ಖುಷಿಯ ಖಜಾನೆಯಿಂದ ಸಂಪನ್ನರಾಗಿ ಹೋಗಲಿ. ಈ ರೀತಿ ಅಖಂಡ ದಾನಿಯಾಗಿ ಯಾವುದೇ ಆತ್ಮನಿಂದ ಏನಾದರೂ ಪಡೆದುಕೊಂಡು ಕೊಡುವ ಇಚ್ಛೆ ಇರದಿರಲಿ. ಸಂಕಲ್ಪದಲ್ಲಿಯೂ ಇದು ಬರದಿರಲಿ, ಇವರು ಮಾಡಿದರೆ ನಾನು ಮಾಡುತ್ತೇನೆ, ಇವರು ಬದಲಾದರೆ ನಾನು ಬದಲಾಗುತ್ತೇನೆ, ಅವರು ಸ್ವಲ್ಪ ಬದಲಾಗಲಿ ನಾನು ಸ್ವಲ್ಪ ಬದಲಾಗುತ್ತೇನೆ. ಬಿಕಾರಿಯನ್ನೂ ಸಹ ಮಾಲಾಮಾಲ್ ಮಾಡುವವರು ಅಪಕಾರಿ ಮೇಲೆ ಉಪಕಾರ ಮಾಡುವವರೇ ಪರೋಪಕಾರದ ಭಾವನೆಯಿಂದ ಸಂಪನ್ನರಾಗಿ ಇದ್ದಾರೆ. ಪರೋಪಕಾರಿ ಆತ್ಮ ತಮ್ಮ ಉಪಕಾರದ ಶುಭ ಭಾವನೆಯಿಂದ, ಸ್ನೇಹದಿಂದ, ಶಕ್ತಿಯಿಂದ, ಮಧುರ ಮಾತುಗಳಿಂದ, ಉತ್ಸಾಹ ಉಮಂಗ ಸಹಯೋಗದಿಂದ ಹೃದಯ ವಿಭಿನ್ನರನ್ನು ಶಕ್ತಿಶಾಲಿಯಾಗುವಿರಿ ಮಾಡುತ್ತಾರೆ. ಅರ್ಥಾತ್ ಬಿಕಾರಿಯನ್ನು ರಾಜನನ್ನಾಗಿ ಮಾಡಿಬಿಡುತ್ತಾರೆ. ಯಾರೇ ಎಷ್ಟೇ ಅಪಕಾರಿ ಆಗಿರಲಿ, ಆದರೆ ನಿಮ್ಮ ದೃಷ್ಟಿ ಹಾಗೂ ವೃತ್ತಿ ಸದಾ ಉಪಕಾರಿ ಆಗಿರಲಿ. ಇದಕ್ಕಾಗಿ ಜ್ಞಾನದಲ್ಲಿ ನಡೆಯುವ ನಂತರ ಯಾವ ಸ್ವ ಅಭಿಮಾನ ಬಂದು ಬಿಡುತ್ತದೆ ಅದನ್ನೂ ಸಹ ತ್ಯಾಗ ಮಾಡಿ. ಯಾವಾಗ ಇಷ್ಟು ತ್ಯಾಗದ ವೃತ್ತಿ ಹಾಗೂ ದೃಷ್ಟಿ ಇರುತ್ತದೆ, ಆಗ ಸ್ಮೃತಿಯಲ್ಲಿ ಬಾಪ್ದಾದ ಇರುತ್ತಾರೆ. ಎಲ್ಲರ ಪ್ರತಿ ಉಪಕಾರದ ಭಾವನೆ ಇರುತ್ತದೆ. ಪರೋಪಕಾರಿ ಆತ್ಮ ತ್ರಿಕಾಲದರ್ಶಿ ಸ್ಥಿತಿಯಲ್ಲಿ ಸ್ಥಿತವಾಗಿ ಪ್ರತಿಯೊಂದು ಆತ್ಮನ ಬಲಹೀನತೆಯನ್ನು ಪರಿಶೀಲನೆ ಮಾಡಿ ಅವರ ಬಲಹೀನತೆಯನ್ನು ಸ್ವಯಂನಲ್ಲಿ ಧಾರಣೆ ಮಾಡಿಕೊಳ್ಳುವುದಿಲ್ಲ.
ವರ್ಣನೆ ಮಾಡುವುದಿಲ್ಲ. ಆದರೆ ಅನ್ಯ ಆತ್ಮರ ಬಲಹೀನತೆಯ ಮುಳ್ಳನ್ನು ಕಲ್ಯಾಣಕಾರಿ ಸ್ವರೂಪದಿಂದ ಸಮಾಪ್ತಿ ಮಾಡಿಬಿಡುತ್ತಾರೆ. ಮುಳ್ಳಿನ ಬದಲಾಗಿ ಮುಳ್ಳನ್ನೂ ಸಹ ಹೂವನ್ನಾಗಿ ಮಾಡುವುದೇ ಉಪಕಾರ ಮಾಡುವುದಾಗಿದೆ. ಯಾರು ಪರೋಪಕಾರದ ಭಾವನೆಯಿಂದ ಸಂಪನ್ನವಾಗಿರುತ್ತಾರೆ ಅವರು ಸದಾ ಸಂತುಷ್ಟ ಮಣಿಯ ಸಮಾನ ಸ್ವಯಂ ಸಹ ಸಂತುಷ್ಟರಾಗಿದ್ದಾರೆ ಹಾಗೂ ಸರ್ವರನ್ನು ಸಂತುಷ್ಟರನ್ನಾಗಿ ಮಾಡುತ್ತಾರೆ. ನಿರಾಶರನ್ನು ಆಶಾವಂತರನ್ನಾಗಿ ಮಾಡುವಂತಹ ಅದ್ಭುತವನ್ನು ಮಾಡುತ್ತಾರೆ. ಯಾರ ಪ್ರತಿ ಎಲ್ಲರೂ ನಿರಾಸೆಯನ್ನು ತೋರಿಸುತ್ತಾರೆ ಅಂತಹ ವ್ಯಕ್ತಿಯ ಮೇಲೆ ಅಥವಾ ಅಂತಹ ಸ್ಥಿತಿಯಲ್ಲಿಯೂ ಸದಾ ಅವರ ಆಸೆಯ ದೀಪಕ ಬೆಳಗಿಸಿ ಬಿಡುವರು. ಒಂದು ವೇಳೆ ಯಾರಾದರೂ ನಿಮ್ಮ ಸಹಯೋಗಿ ಸಹೋದರ ಸಹೋದರಿ ಪರಿವಾರದ ಆತ್ಮ ತಿಳಿಯದೆ ಅಥವಾ ಬಾಲ್ಯತನದಿಂದ ಅಲ್ಪಕಾಲದ ವಸ್ತುವನ್ನು ಸದಾ ಕಾಲದ ಪ್ರಾಪ್ತಿ ಎಂದುಕೊಂಡು ಅಲ್ಪಕಾಲದ ಮಾನ್ಯತೆ, ಗೌರವ, ಹೆಸರು ಅಥವಾ ಅಲ್ಪಕಾಲದ ಪ್ರಾಪ್ತಿಯ ಇಚ್ಛೆಯನ್ನು ಇಟ್ಟುಕೊಳ್ಳುತ್ತಾರೆ ಎಂದರೆ ಅನ್ಯರಿಗೆ ಮಾನ್ಯತೆ ಕೊಟ್ಟು ಸ್ವಯಂ ನಿರ್ಮಾಣವಾಗುವುದು ಇದೇ ಪರೋಪಕಾರವಾಗಿದೆ. ಈ ಕೊಡುವುದೇ ಸದಾ ಕಾಲಕ್ಕಾಗಿ ತೆಗೆದುಕೊಳ್ಳುವುದಾಗಿದೆ. ಈ ಸಮಯ ಇಂತಹ ಪರೋಪಕಾರಿ ಗ್ರೂಪ್ ಬೇಕಾಗಿದೆ. ಯಾರು ಕೊಡುವಂತಹ ದಾತ ಆಗಿದ್ದಾರೆ. ಹೇಗೆ ಸಂಪನ್ನ ರಾಜರು ಸದಾ ಪ್ರಜೆಗಳಿಗೆ ಕೊಡುವವರು ಆಗಿರುತ್ತಾರೆ. ಸಂಪನ್ನ ರಾಜರ ಕೈ ಎಂದೂ ಸಹ ತೆಗೆದುಕೊಳ್ಳುವುದಾಗಿರುವುದಿಲ್ಲ. ನೀವು ಮಕ್ಕಳಂತೂ ಸ್ವರ್ಗದ ವಿಶ್ವದ ಮಹಾರಾಜ ಆಗಿ ದಾತಾರೂಪದ ಪಾರ್ಟ್ ಅಭಿನಯಿಸುವಂತವರಾಗಿದ್ದೀರಿ ಎಂದ ಮೇಲೆ ಈಗಿನಿಂದಲೇ ಆ ಸಂಸ್ಕಾರವನ್ನು ಸ್ವಯಂನಲ್ಲಿ ತುಂಬಿಕೊಳ್ಳಿ. ಯಾರಿಂದಲಾದರೂ ಯಾವುದಾದರೂ ಪರಿಹಾರವನ್ನು ತೆಗೆದುಕೊಂಡ ನಂತರ ಪರಿಹಾರ ಕೊಡುವುದು ಇಂತಹ ಸಂಕಲ್ಪ ಸಹ ಇರಬಾರದು. ಇದಕ್ಕೆ ಹೇಳಲಾಗುವುದು ಬೆಗ್ಗರ್ ಟು ಪ್ರಿನ್ಸ್. ಸ್ವಯಂ ತೆಗೆದುಕೊಳ್ಳುವ ಇಚ್ಛೆ ಇಡುವಂತವರಲ್ಲ. ಈ ಅಲ್ಪಕಾಲದ ಇಚ್ಛೆಯಿಂದ ಬೆಗ್ಗರ್, ಅಲ್ಪಕಾಲದ ಸಾಧನಗಳನ್ನು ಸ್ವೀಕಾರ ಮಾಡುವುದರಲ್ಲಿ ಬೆಗ್ಗರ್ ಇಂಥವರೇ ಸಂಪನ್ನ ಮೂರ್ತಿ ಆಗಿ ಸರ್ವರ ಮೇಲೆ ಉಪಕಾರ ಮಾಡಬಹುದು. ಯಾರು ಸ್ವಯಂನ ಪ್ರತಿ ಇಚ್ಛಾ ಮಾತ್ರ ಅವಿದ್ಯಾ ಆಗಿದ್ದರೆ ಅಖಂಡ ದಾನಿಯಾಗಿದ್ದಾರೆ, ಅವರೇ ಪರೋಪಕಾರಿಯಾಗಿದ್ದಾರೆ. ಹೇಗೆ ತಂದೆ ಸ್ವಯಂನ ಸಮಯವನ್ನು ಸಹ ಸೇವೆಯಲ್ಲಿ ಕೊಟ್ಟರು, ಸ್ವಯಂ ನಿರ್ಮಾಣವಾಗಿ ಮಕ್ಕಳಿಗೆ ಮಾನ್ಯತೆ ಕೊಟ್ಟರು. ಮೊದಲು ಮಕ್ಕಳು, ಹೆಸರು ಮಕ್ಕಳದ್ದು, ಕೆಲಸ ತನ್ನದ್ದು. ಕೆಲಸದ ಹೆಸರಿನ ಪ್ರಾಪ್ತಿಯನ್ನೂ ಸಹ ತ್ಯಾಗ ಮಾಡಿದರು. ಹೆಸರಿನಲ್ಲಿಯೂ ಸಹ ಪರೋಪಕಾರಿ ಆದರು. ಇದೇ ರೀತಿ ತಂದೆಯನ್ನು ಅನುಕರಿಸಿ.
ಬ್ರಹ್ಮ ತಂದೆ ಮಕ್ಕಳನ್ನು ಮಾಲೀಕರಾಗಿ ಮಾಡಿದರು ಹಾಗೂ ಸ್ವಯಂವನ್ನು ಸೇವಾದಾರಿಯ ರೂಪದಲ್ಲಿ ಇಟ್ಟರು. ಮಾಲೀಕತನದ ಮಾನ್ಯತೆಯನ್ನು ಕೊಟ್ಟರು, ಗೌರವವನ್ನು ಕೊಟ್ಟರು, ಹೆಸರನ್ನು ಕೊಟ್ಟರು ಎಂದೂ ಸಹ ತಮ್ಮ ಹೆಸರಲ್ಲ, ನನ್ನ ಮಕ್ಕಳು ಎಂದು ಹೇಳಿದರು. ಹೇಗೆ ತಂದೆ ಹೆಸರು, ಮಾನ್ಯತೆ, ಗೌರವ ಎಲ್ಲವನ್ನೂ ತ್ಯಾಗ ಮಾಡಿದರು, ಪರೋಪಕಾರ ಮಾಡಿದರು, ಮಕ್ಕಳ ಸುಖದಲ್ಲಿ ತನ್ನ ಸುಖ ತಿಳಿದರು, ಮಕ್ಕಳ ವಿಸ್ಮೃತಿಯ ಕಾರಣ ದುಃಖದ ಅನುಭವವನ್ನು ತನ್ನ ದುಃಖ ಎಂದುಕೊಂಡರು. ಈ ರೀತಿ ಫಾಲೋ ಫಾದರ್ ಮಾಡಿ ಪರೋಪಕಾರಿಯ ಭಾವನೆಯಿಂದ ಸಂಪನ್ನರಾಗಿ ಆಗ ವಿಶ್ವ ಕಲ್ಯಾಣದ ಕಾರ್ಯ ಸಂಪನ್ನವಾಗುವುದು. ಅಪಕಾರಿ ಮೇಲೂ ಸಹ ಉಪಕಾರ ಮಾಡುವುದು ಇದೇ ಜ್ಞಾನಿತ್ವ ಆತ್ಮದ ಕರ್ತವ್ಯವಾಗಿದೆ. ಹೇಗೆ ತಂದೆ ನಿಂದನೆಯನ್ನೂ ಸಹ ಕಲ್ಯಾಣದ ದೃಷ್ಟಿಯಿಂದ ನೋಡಿದರು. ಉಪಕಾರಿ ಮೇಲೆ ಉಪಕಾರವಂತೂ ಪ್ರಪಂಚದವರೂ ಸಹ ಮಾಡುತ್ತಾರೆ, ಭಕ್ತ ಆತ್ಮಗಳೂ ಸಹ ಮಾಡುತ್ತಾರೆ. ಆದರೆ ಜ್ಞಾನಿತ್ವ ಆತ್ಮದ ಅರ್ಥವೇ ಆಗಿದೆ ಸರ್ವರ ಪ್ರತಿ ಕಲ್ಯಾಣದ ಭಾವನೆ. ಆ ಕಲ್ಯಾಣ ಸಂಕಲ್ಪ ಮಾತ್ರದಲ್ಲಿಯೂ ಇರಬಾರದು. ಅಪಕಾರಿಗಳ ಮೇಲೂ ಸಹ ಉಪಕಾರ ಮಾಡಿ, ಆಗ ಹೇಳಲಾಗುವುದು ವಿಶ್ವ ಕಲ್ಯಾಣಕಾರಿ. ವರ್ತಮಾನ ಸಮಯ ಅನೇಕರಲ್ಲಿ ಸ್ವ ಉಪಕಾರ ಮಾಡುವ ಇಚ್ಛೆ ಇದೆ, ಆದರೆ ಸಾಹಸ ಹಾಗೂ ಶಕ್ತಿ ಇಲ್ಲ. ಇಂತಹ ನಿರ್ಬಲ ಆತ್ಮಗಳ ಉಪಕಾರ ಮಾಡುವಂಥವರು ನೀವು ಪರೋಪಕಾರಿ ಮಕ್ಕಳು ನಿಮಿತ್ತ ಆಗಿದ್ದೀರಿ. ಇನ್ಮೇಲೆ ಉಪಕಾರ ಸತ್ಯ ಹೃದಯದಿಂದ ಆಗುತ್ತದೆ. ವಿಶ್ವರಾಜ್ಯ ಅಧಿಕಾರಿ ಆಗಬೇಕು ಎಂದರೆ ಸ್ವ ಉಪಕಾರಿ ಜೊತೆ ಪರೋಪಕಾರಿ ಆಗಿ. ಬಾಪ್ದಾದಾರವರು ಸದಾ ಶ್ರೀಮತವನ್ನು ಕೊಡುತ್ತಾರೆ. ಮನಸ್ಸಿನಲ್ಲಿ ಪ್ರತಿಯೊಂದು ಆತ್ಮದ ಪ್ರತಿ ಶುಭ ಭಾವನೆ ಹಾಗೂ ಶುಭ ಕಾಮನೆ ಇಟ್ಟುಕೊಳ್ಳಿ. ಅಪಕಾರಿ ಮೇಲೂ ಸಹ ಉಪಕಾರದ ವೃತ್ತಿಯನ್ನು ಇಟ್ಟುಕೊಳ್ಳಿ. ಸಂಕಲ್ಪ ಸದಾ ಸರ್ವರ ಪ್ರತಿ ಶ್ರೇಷ್ಠವಾಗಿರಲಿ, ನಿಸ್ವಾರ್ಥವಾಗಿರಲಿ, ಸದಾ ದಾತಾತನದ ಭಾವನೆ ಇರಲಿ. ಸ್ವಪರಿವರ್ತನೆ ಅಥವಾ ಸ್ವಯಂನ ಶ್ರೇಷ್ಠ ಕರ್ಮಗಳ ಮೂಲಕ ಅನ್ಯರಿಗೆ ಶ್ರೇಷ್ಠ ಕರ್ಮದ ಪ್ರೇರಣೆಯನ್ನು ಕೊಡುವಂತಹ ಕರ್ಮವಾಗಿರಲಿ. ಆಗ ಹೇಳಲಾಗುವುದು ಪರೋಪಕಾರಿ. ಪ್ರತಿಯೊಂದು ಆತ್ಮದ ಪ್ರತಿ ದಯೆಯ ಭಾವನೆ, ಸದಾ ಸಹಯೋಗದ ಭಾವನೆ, ಸಾಹಸವನ್ನು ವೃದ್ಧಿಸುವಂತಹ ಭಾವನೆ ಇರಲಿ. ಪ್ರತಿಯೊಂದು ಪರಿಸ್ಥಿತಿಯಲ್ಲಿ, ಪ್ರತಿಯೊಂದು ಕರ್ಮದಲ್ಲಿ, ಪ್ರತಿಯೊಂದು ಸಹಯೋಗಿ ಸಂಘಟನೆಯಲ್ಲಿ ನಿಸ್ವಾರ್ಥತನ ಇರಲಿ. ಆಗ ಹೇಳಲಾಗುವುದು ಪರೋಪಕಾರಿ ಭಾವನೆ. ಹೇಗೆ ಬ್ರಹ್ಮ ತಂದೆಯು ಸ್ವಯಂನ ಪ್ರತಿ ಏನನ್ನೂ ಸ್ವೀಕಾರ ಮಾಡಲಿಲ್ಲ, ಮಹಿಮೆಯನ್ನು ಸ್ವೀಕಾರ ಮಾಡಿಲ್ಲ, ವಸ್ತುವನ್ನು ಸ್ವೀಕಾರ ಮಾಡಲಿಲ್ಲ, ಇರುವ ಸ್ಥಾನವನ್ನು ಸ್ವೀಕಾರ ಮಾಡಿಲ್ಲ, ಸ್ಥೂಲ ಹಾಗೂ ಸೂಕ್ಷ್ಮ ಸದಾ ಮೊದಲು ಮಕ್ಕಳು. ಇದಕ್ಕೆ ಹೇಳುತ್ತಾರೆ ಪರೋಪಕಾರಿ. ಇದೇ ಸಂಪನ್ನತೆಯ ಸಂಪೂರ್ಣತೆಯ ಚಿಹ್ನೆಯಾಗಿದೆ. ಇದರಲ್ಲಿ ತಂದೆಯನ್ನು ಅನುಕರಿಸಿ ಸಮಾನರಾಗಿ. ಒಳ್ಳೆಯದು. ಓಂ ಶಾಂತಿ.